ಬನ್ನಿ, ಇವತ್ತು ಬುಧವಾರ ಅನ್ನೋದೇ ಮರ್ತು ಹೋಗ್ಬಿಟ್ಟಿದ್ದೀನಿ ನಾನು. ಸೊ ಗಣೇಶ ಏನು ಹೇಳ್ತಾರೆ, ಏನು ಬ್ಲೆಸ್ಸಿಂಗ್ಸ್ ಇದೆ, ಏನು ಆಶೀರ್ವಾದ ಇದೆ ನೋಡೋಣ. ದುಡ್ಡು ಬರುತ್ತೆ. ಯಾರಿಗೋ ಒಂದು 45,000 ಬರಬೇಕಿತ್ತು, ಬಂದಿಲ್ಲ, ಬಂದಿದ್ರೆ ಅನುಕೂಲ ಆಗ್ತಾ ಇತ್ತು ಅಂತ ಅಂದ್ಕೊಂಡಿರ್ಬೋದೇನೋ. ನೆಕ್ಸ್ಟ್ 45 ಡೇಸಲ್ಲಿ ಆ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಬಿಸ್ನೆಸ್ ಚೆನ್ನಾಗಿ ಹೋಗುತ್ತೆ. ಬಿಸ್ನೆಸ್ ಬಗ್ಗೆ ಆಗಲಿ, ರಿಲೇಷನ್ಶಿಪ್ ಬಗ್ಗೆ ಆಗಲಿ, ಫೆಬ್ರವರಿ ಮಂತಲ್ಲಿ ಬರುವಂಥ ಆಫರ್ಗಳ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಬೇಡಿ. ಒಂದ್ರ ಮೇಲೆ ಒಂದು ಆಫರ್, ಒಂದ್ರ ಮೇಲೆ ಒಂದು ಆಫರ್ ಬರುತ್ತೆ. ಸರಿಯಾದ ರೀತಿಲಿ ಲೆಕ್ಕಪತ್ರಗಳನ್ನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. IT attack ಥರ ಆಗಬಹುದು, ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು. ಓಕೆ, ದೂರದ ಬೆಟ್ಟದಲ್ಲೆಲ್ಲೋ ಗಣೇಶ ಕರೀತಾ ಇದ್ದಾನೆ ಈ ಥರ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ದೂರದ ಬೆಟ್ಟದಲ್ಲೆಲ್ಲ ಗಣೇಶ ಕರೀತಾ ಇದ್ದಾನೆ ಈ ಥರ ಕೇಳಿಸ್ತಾ ಇದೆ, ಏನು ಅದು ಗೊತ್ತಿಲ್ಲ. ಮತ್ತು ಸಮಥಿಂಗ್ ಏನೋ ಮುಚ್ಚಿಟ್ಟಿರುವಂಥ ಎನರ್ಜಿ, ಹಿಡನ್ ಎನರ್ಜಿ ಮಾಡಿಟ್ಟಿದ್ದಾರೆ. ಸೊ ಎಲ್ಲಾದರೂ ಗಣೇಶನ್ನ ಯಾರಾದರೂ ಹುಡುಕ್ತಾ ಇದ್ರೆ, ಗಣೇಶಂಗೋಸ್ಕರ ಏನಾದರೂ ಗಣೇಶನ ಸಮಸ್ಯೆ ಇದೆ ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇದ್ರೆ, ಅಥವಾ ಗಣೇಶನ್ನ ಬಿಡುಗಡೆ ಮಾಡಬೇಕು ಅಂತ ಅನ್ನಿಸ್ತಾ ಇದ್ರೆ, ಅಥವಾ ಗಣೇಶನಿಗೆ ಸಂಬಂಧಪಟ್ಟಂಗೆ ಏನಾದರೂ ತಿಳ್ಕೊಳ್ಬೇಕು, ಅಥವಾ ಗಣೇಶನ್ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಗಣೇಶನ್ ಕಾರ್ಡಲ್ಲಿ ಗಣೇಶನ ಬಗ್ಗೆನೇ ಮಾಹಿತಿ ಸೀಕ್ರೆಟ್ ಆಗಿ ಬರ್ತಾ ಇದೆ. ಅದು ದೂರದ ಬೆಟ್ಟದಲ್ಲಿ ಒಂದು ಇದೆ ಅನ್ನುವಂಥದ್ದು ಇದೆ. ಮೇ ಬಿ ಅದು ರಾಜಸ್ಥಾನಲ್ಲಿ ಇರ್ಬೋದು. ರಾಜಸ್ಥಾನದ ಒಂದು ಗುಡ್ಡೇನೋ ಬೆಟ್ಟನೋ ಪರ್ವತನೋ ನನಗೆ ಗೊತ್ತಿಲ್ಲ. ಅಲ್ಲಿ ಸಮಥಿಂಗ್ ಏನೋ ಏನು ಅಂತ ಗೊತ್ತಿಲ್ಲ, ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ. ಬಟ್ ಮೂವ್ ಮಾಡೋಕ್ಕೂ ಆಗ್ತಾ ಇಲ್ಲ, ಬೇರೆ ಕಾರ್ಡ್ ತಗೊಳಕ್ಕೂ ಆಗ್ತಿಲ್ಲ. ಗೊತ್ತಿಲ್ಲ, ಈ ಕಾರ್ಡನ್ನು ಸ್ವಲ್ಪ ಸೈಡಿಗೆ ಇಡೋಣ, ಆಮೇಲೆ ನೋಡೋಣ ಮತ್ತೆ ಯಾವಾಗಾದರೂ ಎನರ್ಜಿ ಪಿಕ್ ಆಗುತ್ತೆ ಅಂತ. ಅಥವಾ ನಿಮ್ಗೆ ಯಾರಿಗಾದ್ರೂ ಇದನ್ನ ನೋಡಿದಾಗ ಏನಾದರೂ ವಿಶೇಷವಾಗಿ ಗೊತ್ತಿಲ್ಲ, ಎಸ್ಪೆಷಲಿ ದೇಶಕ್ಕೆ ಅಥವಾ ಪ್ರಪಂಚಕ್ಕೆ ಅಥವಾ ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನೋರ್ಗೆ ಮಾತ್ರ ಇಲ್ಲಿ ಒಂದು ಸಂದೇಶ ಇದೆ, ಅವ್ರಿಗೆ ಮಾತ್ರ ಬರೋದು. ಯಾರು ಎಷ್ಟೇ ಪ್ರಶ್ನೆ ಹಾಕಿದ್ರು ಯಾರಿಗೂ ಉತ್ತರ ಸಿಗೋದಿಲ್ಲ. ಇದು ಯಾರನ್ನ ಟ್ಯಾಪ್ ಮಾಡ್ತಿದ್ಯೋ ಇದಕ್ಕೆ ನೀವೇನು ಮಾಡೋದು ಬೇಡ. ಆ ಕಾರ್ಡ್ ನೋಡ್ತಾನೆ ನಿಮ್ಗೆ ಯಾರಿಗಾದ್ರೂ ಏನಾದರೂ ಉತ್ತರ ಸಿಕ್ಕಿದ್ರೆ, ಏನಾದರೂ ಪ್ರಶ್ನೆ ಹೊಳೆದ್ರೆ ಈ ಕಾರ್ಡಲ್ಲಿ ಸಂದೇಶ ನಿಮಗಿದೆ. ಅದನ್ನು ಹೇಗೆ ಪಡ್ಕೊಳ್ತೀರೋ ನೀವುಂಟು, ನಿಮ್ಮ ಗಣೇಶ ಉಂಟು. ಬೇರೆ ಯಾರು ಏನೇ ಪ್ರಯತ್ನ ಪಟ್ಟರು ಇದರಲ್ಲಿ ಯಾರಿಗೂ ಉತ್ತರ ಸಿಗೋದಿಲ್ಲ, ಯಾರಿಗೆ ಏನೂ ಸಂದೇಶ ಇಲ್ಲ. ಇದು ಓನ್ಲಿ ಒನ್ ಪರ್ಸನಿಗೆ, ಯಾರು ಅಂತ ಗೊತ್ತಿಲ್ಲ, ನೋಡೋಣ. ಎಲ್ಲಿಟ್ಟಿರ್ತೀನಿ. ಆ್ಯಕ್ಚುಲಿ ಇವತ್ತು ಬುಧವಾರ ಅಂತಲೇ ಮರ್ತೋಯ್ತು. ಸೊ ನಿಮ್ಮ ಆಜ್ಞಾಚಕ್ರನ ಹೆಚ್ಚು ಆಕ್ಟಿವ್ ಆಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಆಜ್ಞಾಚಕ್ರದಿಂದ ನಿಮಗೆ ಸಾಕಷ್ಟು ಮೆಸೇಜಸ್ ಬರುತ್ತೆ. ಜೊತೆಗೆ ದೃಷ್ಟಿಕೋನನೂ ಕೂಡ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರೀತಿ ಪಾತ್ರರು ಒಂಚೂರು ಪ್ರಯಾಣ ಹೋಗ್ತಾರೆ ಅನ್ನುವಂಥದ್ದು. ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬರೋದ್ರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ. ಜೊತೆಗೆ ಹೀಲಿಂಗ್ ಕೂಡ ಬರ್ತಾ ಇದೆ. ಪ್ರಯಾಣ ನಿಮಗೆ ಹೆಚ್ಚು ಲಾಭನ ತಂದುಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಯೂ ಟರ್ನ್ ನೋಡಿಕೊಂಡು ಹೊರಟೋರು ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಹುಷಾರಾಗಿ ಇರಿ. ಬೇಡದಂಥ ಅತಿಥಿಗಳಿಗೆ, ಬೇಡದಂಥ ವ್ಯಕ್ತಿಗಳಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಜಾಗನ ಕೊಡಬೇಡಿ ಅನ್ನುವಂಥದ್ದು ಇದೆ. ಹೊಸ ಮನೆ ನಿಮಗೆ ಸಾಕಷ್ಟು ಯಶಸ್ಸನ್ನ, ಸಾಕಷ್ಟು ಆಶೀರ್ವಾದನ ತಗೊಂಬರುತ್ತೆ. ನಿಮಗೆ ನಿಮ್ಮ ಮನೆಗೆ ಸಾಕಷ್ಟು ಆಶೀರ್ವಾದ ಇದೆ. ಅದ್ರ ಜೊತೆಗೆ ಏನೇ ಇದ್ರೂ ಸದ್ಯಕ್ಕೆ ಒಪ್ಕೊಳ್ಳಿ. ನಿಮ್ಮ ದೇಹ ಸ್ಥಿತಿ ಆಗಿರಲಿ, ಮನಸ್ಥಿತಿ ಆಗಿರಲಿ, ಪರಿಸ್ಥಿತಿ ಆಗಿರಲಿ. ಸೊ ಅಕ್ಸೆಪ್ಟೆನ್ಸ್ ಮೂಡಿಗೆ ಬನ್ನಿ. ಸರಿಯಾದ ರೀತಿಯಲ್ಲಿ ಆಹಾರನ ಸೇವನೆ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. Time is more than everything. So ಹಾಗಾಗಿ ಸಮಯಕ್ಕೆ ಸರಿಯಾದ ಸಮಯನ ಕೊಡಿ. ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ. ಬದಲಾವಣೆ ಬರಲಿಲ್ಲ ಅಂದರೂ ಕೂಡ ಗಣೇಶನ ಆಶೀರ್ವಾದದಿಂದ, ಶ್ರೀಕೃಷ್ಣನ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ನಿಜವಾದ ಬದಲಾವಣೆ ಬರೋದ್ರಲ್ಲಿ ಇದೆ. ಒಂದು ಡಿವೈನ್ ಸಪೋರ್ಟ್ ನಿಮಗೆ ಸಿಕ್ಕಿ ಹೊಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಬರೋದ್ರಲ್ಲಿ ಇದೆ. ಮಹಾಲಕ್ಷ್ಮಿ ಆಶೀರ್ವಾದ, ಮಹಾಗೌರಿಯ ಆಶೀರ್ವಾದದಿಂದ ಸಂತಾನ ಲಕ್ಷ್ಮಿಯ ಪೂಜೆ ಮಾಡಿ. ಇದರಿಂದ ನಿಮಗೆ ಒಳ್ಳೆ ಮಗು, ಗಂಡು ಮಗು ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಯಾರಿಗೆ ಇಂಪಾರ್ಟೆಂಟ್ ಕೊಡಬೇಕು, ಯಾರಿಗೆ ಇಂಪಾರ್ಟೆಂಟ್ ಕೊಡಬಾರ್ದು, ಇದು ನಿಮಗೆ ಗೊತ್ತಿದ್ರೆ ಬೆಟರ್ ಇದೆ. ನ್ಯೂ ಬಿಗಿನಿಂಗ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. February is very new beginning month. 3 card ನೋಡೋಣ. 3 ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಇಷ್ಟ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಏನು ಸಂದೇಶ ಇದೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಇದೊಂದು ಎಕ್ಸ್ಟ್ರಾ ಕಾರ್ಡ್ ಇದೆ, ಯಾರಿಗೆ ಅಂತ ಗೊತ್ತಿಲ್ಲ, ನೋಡುವ. ಎಸ್, ಚೈಲ್ಡ್ ಲೈಕ್ ಎಕ್ಸ್ಪ್ರೆಷನ್ ಇದೆ, ಆ ಮುಗ್ಧತೆನ ಹಾಗೆ ಉಳಿಸ್ಕೊಳ್ಳಿ ಅಂತ ಇದೆ. ಓಕೆ, ಬನ್ನಿ ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರೋ, ಪ್ರೊಟೆಕ್ಷನ್ ಇದೆ ನಿಮಗೆ, ನಿಮ್ಗೆ ಯಾವ ತೊಂದರೆನೂ ಆಗೋದಿಲ್ಲ. ಎಲ್ಲ ರೀತಿಯ ರಕ್ಷಣೆಯ ಒಳಗೆ ನಿಮಗೆ ರಕ್ಷೆ ಇದೆ. ಎರಡನೇದು ಪ್ರಯಾಣ ಹೇಳ್ತಾ ಇದೆ, ಪ್ರಯಾಣ ಬರ್ತಾ ಇದೆ, ಯಾರೋ ಬರ್ತಾ ಇದ್ದಾರೆ, ನೀವು ಕೂಡ ಎಲ್ಲೋ ಹೋಗ್ತಾ ಇದ್ದೀರಾ, ಹೆಲ್ಮೆಟ್ ಹಾಕಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ಸಂಗೀತದಲ್ಲಿ ಸಾಧನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಭಗವಂತನಿಗೆ ನಿಮ್ಮ ಗಾನಾಮೃತ ಸೇವೆನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಕಾಲಿಗೆ ಒಂದು ರಕ್ಷೆ ಹಾಕಬೇಕಾಗಿದೆ, ಹಾಕಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಒಳ್ಳೇದಾಗಲಿ. ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.